ಲೋಕಸಭೆ ಚುನಾವಣೆ ಘೋಷಣೆಯಾಗಿದ್ದು ಏಳು ಹಂತಗಳಲ್ಲಿ ಸುದೀರ್ಘವಾಗಿ ನಡೀತಿದೆ. ದೇಶದ ಚುನಾವಣಾ ಇತಿಹಾಸದಲ್ಲೇ ಇದು ಎರಡನೇ ಅತಿ ದೀರ್ಘ ಚುನಾವಣಾ ಪ್ರಕ್ರಿಯೆಯಾಗಿದೆ. ಇಷ್ಟೊಂದು ಸುದೀರ್ಘ ಎರಡು ತಿಂಗಳಿಗೂ ಹೆಚ್ಚು ಕಾಲದ ಚುನಾವಣೆ ನಡೆಸುವಂತ ಅಗತ್ಯ ಇತ್ತ? EVM ಅತ್ಯಾಧುನಿಕವಾಗಿದೆ. ಅತ್ಯಂತ ಕ್ಷಿಪ್ರವಾಗಿ ಚುನಾವಣೆ ನಡೆಸೋದಿಕ್ಕೆ ಅದು ಅತ್ಯಗತ್ಯ ಅನ್ನೋದಾದ್ರೆ ಒಂದೆರಡು ಹಂತಗಳ ಮತದಾನ ಪ್ರಕ್ರಿಯೆ ಯಾಕಾಗೋದಿಲ್ಲ? ನೀತಿ ಸಂಹಿತೆ ಉಲ್ಲಂಘನೆಯ ಬಗ್ಗೆ ಆಯೋಗ ಏನೋ ಖಡಕ್ ಆಗಿ ಕ್ರಮವನ್ನ ಕೈಗೊಳ್ಳೋದಾಗಿ ಹೇಳ್ತಾ ಇದೆ. ಆದ್ರೂ ಆ ಬಗ್ಗೆ ಈ ಹಿಂದಿನ ನಿದರ್ಶನಗಳು ಬೇರೆನೇ ಕಥೆಗಳನ್ನ ಹೇಳ್ತಾ ಇವೆ ಅಲ್ವಾ? EVM ಕುರಿತ ಪ್ರಶ್ನೆ ಮತ್ತು ಅನುಮಾನಗಳ ಬಗ್ಗೆಯೂ ಚುನಾವಣಾ ಆಯೋಗದ ವಿವರಣೆ ಕೂಡ ತೃಪ್ತಿದಾಯಕ ಆಗಿರ್ಲಿಲ್ಲ ಅನ್ನುವಂಥ ಆರೋಪಗಳಿವೆ. ಚುನಾವಣೆ ದಿನಾಂಕವನ್ನ ಘೋಷಿಸಿದ ಸುದ್ದಿಗೋಷ್ಠಿಯಲ್ಲಿಯೂ ಆಯೋಗ ಅದ್ರ ಬಗ್ಗೆ ಸಮರ್ಪಕವಾದಂತಹ ಉತ್ತರವನ್ನ ಕೊಡುವುದು ಸಾಧ್ಯ ಆಗಿಲ್ಲ. ಆಯೋಗದ ಸುದ್ದಿಗೋಷ್ಠಿ ವೇಳೆ ಪತ್ರಕರ್ತರಿಂದ ಬಂದಂತಹ ಪ್ರಶ್ನೆಗಳು ಮಡಿಲ ಮೀಡಿಯಾಗಳ ಮೌನದ ಹೊರತಾಗಿಯೂ ಬಹಳನೇ ಗಂಭೀರವಾಗಿದ್ವು. ಆ ಸವಾಲುಗಳಿಗೆ ಚುನಾವಣಾ ಆಯೋಗ ಗಟ್ಟಿ ಧ್ವನಿಯಲ್ಲಿ ಉತ್ತರಿಸೋದು, ನೇರವಾಗಿ ಉತ್ತರಿಸೋದು ಸಾಧ್ಯವಾಯ್ತಾ ಅಂತ ಕೇಳಿದ್ರೆ ಖಂಡಿತ ಇಲ್ಲ. ಹಾಗಾದ್ರೆ ಯಾಕೆ ಚುನಾವಣಾ ಆಯೋಗಕ್ಕೆ ಅದು ಸಾಧ್ಯ ಆಗ್ಲಿಲ್ಲ? ಮುಖ್ಯ ಚುನಾವಣಾ ಆಯುಕ್ತರು ಮತ್ತೆ ಮತ್ತೆ ಲೆವೆಲ್ ಪ್ಲೇಯಿಂಗ್ ಫೀಲ್ಡ್ ಅನ್ನುವಂತಹ ಪದವನ್ನ ಬಳಸಿದ್ರು. ಅಂದ್ರೆ ಎಲ್ರಿಗೂ ಸ್ಪರ್ಧಿಸುವಂತಹ ಸಮಾನ ಅವಕಾಶ ಅಂತ. ಇದು ಬಹಳ ಸಂತೋಷ. ಆದ್ರೆ ವಾಸ್ತವದಲ್ಲಿ ಅದಕ್ಕಾಗಿ ಆಯೋಗ ಎಷ್ಟರ ಮಟ್ಟಿಗೆ ಶ್ರಮಿಸಲಿದೆ? ಚುನಾವಣೆಯಲ್ಲಿ ಆಡಳಿತ ಪಕ್ಷ ಮತ್ತು ವಿಪಕ್ಷಗಳನ್ನುವಂತಹ ಭೇದ ಇಲ್ಲದೆ ಸಮಾನ ಅವಕಾಶಗಳು ಸಿಗ್ಬೇಕು. ಹಾಗಾದ್ರೆ ಬರೀ ಮೋದಿಯನ್ನೇ ತೋರಿಸುವಂತಹ ಇವತ್ತಿನ ಮೀಡಿಯಾಗಳಲ್ಲಿ ಪ್ರತಿಪಕ್ಷಗಳ ಸುದ್ದಿಗಾಗಿ ಸಿಗುವಂತಹ ಜಾಗ ಎಷ್ಟು? ಹಣಬಲ ಆಡಳಿತಾರೂಢ ಪಕ್ಷದ ಕೈಲಿದೆ, ವಿಪಕ್ಷಗಳ ಬಳಿ ಹಣ ಇಲ್ಲವಾಗಿದೆ, ವಿಪಕ್ಷಗಳ ನಾಯಕರನ್ನ ಜೈಲಲ್ಲಿ ಇಡ್ಲಾಗಿದೆ, ವಿಪಕ್ಷಗಳ ಬ್ಯಾಂಕ್ ಖಾತೆಗಳನ್ನ ಸೀಸ್ ಮಾಡ್ಲಾಗ್ತಿದೆ. ಹೀಗಿರುವಾಗ ಚುನಾವಣಾ ಆಯೋಗ ಹೇಳ್ತಾ ಇರುವಂತಹ ಈ ಲೆವೆಲ್ ಪ್ಲೇಯಿಂಗ್ ಫೀಲ್ಡ್ ಅಂದ್ರೆ ಯಾವುದು? ಮೊದಲು ಈ ಚುನಾವಣೆಯ ಸುದೀರ್ಘ ಅವಧಿಯ ಬಗೆಗಿನ ವಿವರಗಳ ಕಡೆಗೆ ಸ್ವಲ್ಪ ಗಮನ ಕೊಡೋಣ. ಈ ಸಲದ ಲೋಕಸಭೆ ಚುನಾವಣೆಯಲ್ಲಿ ಮತದಾನ ಪ್ರಕ್ರಿಯೆ ನಲವತ್ನಾಲ್ಕು ದಿನಗಳ ಅವಧಿಯದಾಗಿದೆ. ಸಾವಿರದ ಒಂಬೈನೂರ ಐವತ್ತೊಂದು ಐವತ್ತೆರಡರಲ್ಲಿ ಮೊದಲ ಸಂಸತ್ ಚುನಾವಣೆಯ ಪ್ರಕ್ರಿಯೆ ನಾಲ್ಕು ತಿಂಗಳಿಗಿಂತ ಹೆಚ್ಚು ಕಾಲ ನಡೆದ ನಂತರ ದೇಶದ ಚುನಾವಣಾ ಇತಿಹಾಸದಲ್ಲಿಯೇ ಇದು ಎರಡನೇ ಸುದೀರ್ಘ ಚುನಾವಣಾ ಪ್ರಕ್ರಿಯೆಯಾಗಿದೆ. ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಅತಿ ಕಡಿಮೆ ಅವಧಿಯಲ್ಲಿ ಲೋಕಸಭೆ ಚುನಾವಣೆ ನಡೆದಿತ್ತು. ಆಗ ಮತದಾನ ಪ್ರಕ್ರಿಯೆ ನಡೆದಿದ್ದು ನಾಲ್ಕೇ ದಿನಗಳು. ಈ ವರ್ಷದ ಚುನಾವಣಾ ಪ್ರಕ್ರಿಯೆ ಒಟ್ಟು ಅವಧಿ ಶನಿವಾರ ಚುನಾವಣೆಯ ಘೋಷಣೆಯಾದ ದಿನದಿಂದ ಮತ ಎಣಿಕೆಯವರೆಗೆ ಎಂಬತ್ತೆರಡು ದಿನಗಳ ಸಮಯದ್ದಾಗಿದೆ. ಈ ಸಲ ಏಪ್ರಿಲ್ ಹತ್ತೊಂಬತ್ತರಿಂದ ಮತದಾನ ಶುರುವಾಗಿ ಜೂನ್ ಒಂದರವರೆಗೂ ನಡೆಯುತ್ತೆ. ಜೂನ್ ನಾಲ್ಕರಂದು ಮತ ಎಣಿಕೆ ಇದೆ. ಯಾಕಿಷ್ಟು ದೀರ್ಘಾವಧಿಯ ಮತದಾನ ಪ್ರಕ್ರಿಯೆ ಅನ್ನುವಂತಹ ಪ್ರಶ್ನೆಗೆ ಮುಖ್ಯ ಚುನಾವಣಾ ಆಯುಕ್ತ ರಾಜೀವ್ ಕುಮಾರ್ ದೇಶದ ಭೌಗೋಳಿಕತೆಯ ಬಗ್ಗೆ ಹೊಸದಾಗಿ ಸಂಶೋಧನೆ ಮಾಡಿದವರಂತೆ ಉತ್ತರವನ್ನ ಕೊಟ್ಟಿದ್ದಾರೆ. ನದಿಗಳು, ಪರ್ವತಗಳು, ಹಿಮ, ಕಾಡು, ಬೇಸಿಗೆ ಅಂತೆಲ್ಲ ಹೇಳಿರುವ ಅವರು ಭದ್ರತಾ ಪಡೆಗಳ ಮೇಲಿನ ಒತ್ತಡದ ಬಗ್ಗೆ ಹೇಳಿದ್ದಾರೆ. ನಡುವೆ ಹಬ್ಬಗಳು, ಪರೀಕ್ಷೆಗಳು ಇರೋದ್ರ ಬಗ್ಗೆಯೂ ಕೂಡ ಅವರು ಹೇಳಿದ್ದಾರೆ.
ಇದು ಯಾರಿಗಾದ್ರೂ ಅನುಕೂಲವಾಗುವುದಕ್ಕಾಗ್ಲಿ ಅಥವಾ ಯಾರಿಗಾದ್ರೂ ನಷ್ಟ ಉಂಟು ಮಾಡೋದಕ್ಕಾಗ್ಲಿ ಅಲ್ಲ ಅಂತ ಅನುಮಾನ ಯಾರಿಗಾದ್ರೂ ಇದ್ರೆ ಅದು ತಪ್ಪು ಅಂತ ಕೂಡ ಹೇಳಿದ್ದಾರೆ. ಪಶ್ಚಿಮ ಬಂಗಾಳ, ಬಿಹಾರ ಮತ್ತು ಉತ್ತರ ಪ್ರದೇಶದಂತಹ ರಾಜ್ಯಗಳಲ್ಲಿ ಏಳು ಹಂತಗಳಲ್ಲಿ ಚುನಾವಣೆ ನಡೆಸುವಂತ ನಿರ್ಧಾರವನ್ನ ಹಲವಾರು ವಿರೋಧ ಪಕ್ಷಗಳು ಈಗಾಗಲೇ ಟೀಕೆ ಮಾಡಿವೆ. ಆದ್ರೆ ಹಲವಾರು ಕ್ಷೇತ್ರಗಳು ಮತ್ತು ಅಭ್ಯರ್ಥಿಗಳನ್ನ ಹೊಂದಿರುವಂತಹ ದೊಡ್ಡ ರಾಜ್ಯಗಳಲ್ಲಿ ಅಷ್ಟು ಹಂತಗಳ ಅಗತ್ಯ ಇದೆ ಅಂತ ಆಯೋಗದ ನಿರ್ಧಾರವನ್ನ ಮುಖ್ಯ ಚುನಾವಣಾ ಆಯುಕ್ತರು ಸಮರ್ಥನೆ ಮಾಡಿಕೊಂಡಿದ್ದಾರೆ. ಮೋದಿ ಮತ್ತವರ ಪಕ್ಷದ ವಿಚಾರದಲ್ಲಿ ಯಾಕೆ ಪಕ್ಷಪಾತ ಅನ್ನುವಂಥ ಪ್ರಶ್ನೆ ಕೂಡ ಸುದ್ದಿಗೋಷ್ಠಿಯಲ್ಲಿ ಚುನಾವಣಾ ಆಯೋಗದ ಎದುರು ಬಂತು. ನೀತಿ ಸಂಹಿತೆ ಉಲ್ಲಂಘನೆಗಾಗಿ ವಿಪಕ್ಷಗಳ ವಿಚಾರದಲ್ಲಿ ಮಾತ್ರ ಕ್ರಮ ಕೈಗೊಳ್ತಾ ಇದೆ, ಆಡಳಿತ ಪಕ್ಷ ಬಿಜೆಪಿ ವಿಚಾರದಲ್ಲಿ, ಮೋದಿ, ಅಮಿತ್ ಶಾ ವಿಚಾರದಲ್ಲಿ ಯಾಕೆ ಕ್ರಮ ಇಲ್ಲ ಅನ್ನುವಂಥ ಪ್ರಶ್ನೆ ಕೂಡ ಎದುರಾಯಿತು. ಆಡಳಿತ ಪಕ್ಷದವರಿಗಿಂತ ವಿಪಕ್ಷಗಳ ನೀತಿ ಸಂಹಿತೆ ಉಲ್ಲಂಘನೆ ಪ್ರಕರಣಗಳೇ ಹೆಚ್ಚು ನಿಮ್ಮ ಗಮನಕ್ಕೆ ಬರ್ತವೆ ಅನ್ನುವಂಥ ಪ್ರಶ್ನೆ ಕೂಡ ಬಂತು. ಮೋರಲ್ ಕೋಡ್ ಆಫ್ ಕಂಡಕ್ಟ್ ಈಗ ಮೋದಿ ಕೋಡ್ ಆಫ್ ಕಂಡಕ್ಟ್ ಆಗಿದೆ ಅನ್ನುವಂಥ ಅನುಮಾನ ಕೂಡ ಎದ್ದಿತ್ತು. ಇದ್ಯಾವುದಕ್ಕೂ ಕೂಡ ಮುಖ್ಯ ಚುನಾವಣಾ ಆಯುಕ್ತರು ನೇರವಾಗಿ ಉತ್ತರವನ್ನ ನೀಡಲಿಲ್ಲ. ಚುನಾವಣಾ ಆಯುಕ್ತ ಅರುಣ್ ಗೋಯಲ್ ರಾಜೀನಾಮೆ ವಿಚಾರವಾಗಿಯೂ ಕೂಡ ಪ್ರಶ್ನೆ ಎದ್ದಿತ್ತು. ವೈಯಕ್ತಿಕ ಕಾರಣ ಅಂತ ಪ್ರಸ್ತಾಪಿಸಿದ ಮುಖ್ಯ ಚುನಾವಣಾ ಆಯುಕ್ತರೇ ಕೆಲವು ಕಾರಣಗಳಿಗಾಗಿ ಆಯೋಗದೊಳಗೆ ಭಿನ್ನಾಭಿಪ್ರಾಯ ಬರುತ್ತೆ ಅಂತ ಹೇಳಿದ್ರು. ಹೀಗಿರುವಾಗ ವೈಯಕ್ತಿಕ ಕಾರಣ ಅಂತ ಯಾಕೆ ಹೇಳ್ಬೇಕಿತ್ತು? ಅಸಲಿ ಕಾರಣವನ್ನ ಅವ್ರು ಯಾಕೆ ಹೇಳಲಿಲ್ಲ? EVM ಕುರಿತ ವಿಪಕ್ಷಗಳ ವಿಚಾರ ಕೇಳೋದಿಕ್ಕೂ ಕೂಡ ಚುನಾವಣಾ ಆಯೋಗ ತಯಾರಾಗಿರ್ಲಿಲ್ಲ. ಬದಲಾಗಿ ತಾನೇ ಒಂದಿಷ್ಟು ವಿವರಗಳನ್ನ ವೆಬ್ಸೈಟ್ ನಲ್ಲಿ ಹಾಕಿ ಸುಮ್ಮನಾಗಿತ್ತು. EVM ವಿಶ್ವಾಸಾರ್ಹತೆಯ ಬಗ್ಗೆ ಈಗಲೂ ದೇಶದ ಜನರಲ್ಲಿ ಅನುಮಾನಗಳು, ಪ್ರಶ್ನೆಗಳು ಬೇಕಾದಷ್ಟಿವೆ. ಮುಖ್ಯ ಚುನಾವಣಾ ಆಯುಕ್ತರು ಮಾತ್ರ ಅದು ನೂರಕ್ಕೆ ನೂರರಷ್ಟು ಸೇಫ್ ಅಂತಾನೆ ಹೇಳ್ತಾ ಇದ್ದಾರೆ. ವಿವಿಪ್ಯಾಟ್ ಬಗೆಗಿನ ಅನುಮಾನಗಳಿಗೆ ಇವತ್ತಿಗೂ ಆಯೋಗ ಉತ್ತರವನ್ನ ಕೊಟ್ಟಿಲ್ಲ. ಇವೆಲ್ಲವೂ ಚುನಾವಣಾ ಆಯೋಗದ ನಿಷ್ಪಕ್ಷ ನಿಲುವಿನ ಬಗ್ಗೆನೇ ಪ್ರಶ್ನೆಗಳು ಏಳುವಂತೆ ಮಾಡುತ್ತವೆ. ಮುಖ್ಯ ಚುನಾವಣಾ ಆಯುಕ್ತರ ಪತ್ರಿಕಾಗೋಷ್ಠಿ ಬಳಿಕವೂ EVM ವಿರೋಧಿ ಹೋರಾಟಗಾರರು EVM ಕುರಿತ ಪ್ರಶ್ನೆಗಳಿಗೆ ಆಯೋಗ ಸರಿಯಾಗಿ ಉತ್ತರವನ್ನೇ ಕೊಟ್ಟಿಲ್ಲ. ಈಗಲೂ ನಾವು ನಮ್ಮ ವಾದವನ್ನ ಸಾಬೀತುಪಡಿಸೋದಿಕ್ ಸಿದ್ಧ ಇದ್ದೀವಿ, ಬೇಕಿದ್ರೆ ಆಯೋಗ ನಮ್ಮ ಮೇಲೆ ಪ್ರಕರಣವನ್ನ ದಾಖಲಿಸಲಿ ಅಂತ ಸವಾಲನ್ನ ಹಾಕಿದ್ದಾರೆ. ಇದು ಏನನ್ನ ಸೂಚಿಸುತ್ತೆ? EVM ಸಂಪೂರ್ಣ ಸುರಕ್ಷಿತ, ಅದರಲ್ಲಿ ಯಾವುದೇ ತಿರುಚುವಿಕೆಗೆ ಆಸ್ಪದನೇ ಇಲ್ಲ ಅನ್ನೋದಾದ್ರೆ ಬಹಳನೇ ಒಳ್ಳೆಯದು. ಅದನ್ನ ಇಡೀ ದೇಶಕ್ಕೆ ಮನವರಿಕೆ ಮಾಡೋದು ಮಾತ್ರ ಆಯೋಗದ ಕೆಲಸ. ಅಲ್ಲಿಗೆ EVM ಕುರಿತ ಎಲ್ಲಾ ಸಂಶಯಗಳು ನಿವಾರಣೆಯಾಗತ್ವೆ. ಆದ್ರೆ ಪ್ರತಿ ಬಾರಿ ಚುನಾವಣಾ ಆಯೋಗ EVM ಕುರಿತು ಮಾತನಾಡಿದ ಬಳಿಕ ಅದ್ರ ಬಗ್ಗೆ ಇನ್ನಷ್ಟು ಪ್ರಶ್ನೆಗಳು, ಸಂಶಯಗಳು ಹುಟ್ಟಿಕೊಳ್ಳೋದು ಹೇಗೆ ಮತ್ತದು ಯಾಕೆ? ವಿಶ್ವದ ಅತಿ ದೊಡ್ಡ ಪ್ರಜಾಪ್ರಭುತ್ವದ ಅತ್ಯಂತ ಮಹತ್ವದ ಪ್ರಕ್ರಿಯೆಗೆ ಬಳಸುವಂತಹ ಯಂತ್ರ ಹಾಗೂ ಅದರ ತಂತ್ರಜ್ಞಾನ ಸಂಪೂರ್ಣ ಸುರಕ್ಷಿತವಾಗಿದೆ ಅಂತ ಅಲ್ಲಿನ ಮತದಾರರಿಗೆ ಮನವರಿಕೆ ಮಾಡಿಕೊಡೋದು ಯಾಕೆ ಸಾಧ್ಯ ಆಗ್ತಾ ಇಲ್ಲ? ಮುಖ್ಯ ಚುನಾವಣಾ ಆಯುಕ್ತರು ಪತ್ರಿಕಾಗೋಷ್ಠಿಯಲ್ಲಿ ನೀತಿ ಸಂಹಿತೆ ಉಲ್ಲಂಘನೆಯನ್ನ ನಾವು ಸಹಿಸೋದೇ ಇಲ್ಲ ಅಂತ ಹೇಳಿದ್ರು.
ಮೂರ್ಖರ ಸರದಾರ ಅಂತ ರಾಹುಲ್ ಗಾಂಧಿ ಬಗ್ಗೆ ಮೋದಿಯವರು ಟೀಕೆ ಮಾಡಿದ್ರು. ಅದೇ ಪ್ರಧಾನಿ ದೇಶದ ಒಂದು ಧರ್ಮವನ್ನ ಭಯೋತ್ಪಾದಕತೆ ಜೊತೆಗೆ ಜೋಡಿಸ್ತಾರೆ ಮತ್ತು ಅದಕ್ಕಾಗಿ ಚಪ್ಪಾಳೆಯನ್ನ ಗಿಟ್ಟಿಸ್ಕೊಳ್ತಾರೆ. ಆದ್ರೆ ಆಯೋಗ ಏನಾದ್ರೂ ಕ್ರಮವನ್ನ ಕೈಗೊಂಡಿದ್ದಿದೆಯಾ? ಈ ಹಿಂದೆ ಮೋದಿ ಅಮಿತ್ ಶಾ ಬಗ್ಗೆ ಹಿಂದಿನ ಚುನಾವಣಾ ಆಯುಕ್ತ ಅಶೋಕ್ ಲಾವಾಸ ಪ್ರಶ್ನೆಗಳನ್ನ ಎತ್ತದಾಗ ಏನಾಯ್ತು? ಅವ್ರ ಮನೆ ಮೇಲೇನೆ I T raid ಆಯ್ತು. ಕೊಡಬಾರ್ದಷ್ಟು ಕಿರುಕುಳವನ್ನ ಅವರಿಗೂ ಅವರ ಪರಿವಾರಕ್ಕೂ ನೀಡಲಾಗಿತ್ತು. ಮಕ್ಕಳನ್ನ ಪ್ರಚಾರದಲ್ಲಿ ಬಳಸೋ ಹಾಗಿಲ್ಲ ಅಂತ ಹೇಳ್ತಾರೆ ಮುಖ್ಯ ಚುನಾವಣಾ ಆಯುಕ್ತರು. ಆದ್ರೆ ಪ್ರಧಾನಿ ಎಷ್ಟು ಬಾರಿ ಮಕ್ಕಳನ್ನ ಬಳಸಿಲ್ಲ. ಆದ್ರೆ ಇವತ್ತಿಗೂ ಅದರ ವಿರುದ್ಧ ಕ್ರಮವನ್ನ ತೆಗೆದುಕೊಂಡಿಲ್ಲ. ಮೊದಲ ಸಲದ ಮತದಾರರ ಎಲ್ಲಾ ಮಾಹಿತಿಗಳನ್ನ ಸರ್ಕಾರ ತೆಗೆದುಕೊಳ್ತಾ ಇದೆ. ಅವರ ಬ್ಯಾಂಕ್ ಖಾತೆಯ ವಿವರಗಳನ್ನ ಕೂಡ ಬಿಡ್ತಾ ಇಲ್ಲ. ಇದ್ರ ಬಗ್ಗೆ ಯಾಕೆ ಆಯೋಗ ಸುಮ್ಮನಿದೆ ಅನ್ನುವಂಥ ಪ್ರಶ್ನೆ ಕೂಡ ಹೇಳುತ್ತೆ ಇಲ್ಲಿ. ಎಲ್ಲವೂ ಎಲ್ಲಾ ಬಲವೂ ಬಿಜೆಪಿ ಪರ ಇರುವಾಗ ಹೇಗೆ ಚುನಾವಣಾ ಆಯೋಗ ಹೇಳುವಂತಹ ಈ ಲೆವೆಲ್ ಪ್ಲೇಯಿಂಗ್ ಫೀಲ್ಡ್ ಸಾಧ್ಯ? ಚುನಾವಣಾ ಬಾಂಡ್ ಮೂಲಕ ಸಿಂಹ ಪಾಲು ದೇಣಿಗೆ ಬಿಜೆಪಿಗೇನೆ ಬಂದಿದೆ. ಮಾಧ್ಯಮಗಳೆಲ್ಲ ಬಿಜೆಪಿ ಪರ ನಿಂತಿವೆ. ವಿಪಕ್ಷಗಳ ಕಡೆಗೆ ಅವು ದೊಡ್ಡ ಗೋಡೆ ಎಬ್ಬಿಸ್ಕೊಂಡು ಕೂತಿವೆ. ಹಣಬಲ ಬಿಜೆಪಿಯದ್ದಾಗಿದೆ, ಮಾಧ್ಯಮಗಳು ಅದರ ಕೈಯಲ್ಲಿವೆ. ಅಂದ ಮೇಲೆ ಅದು ಹೇಗೆ ಲೆವೆಲ್ ಪ್ಲೇಯಿಂಗ್ ಫೀಲ್ಡ್ ಆಗಿರೋದಕ್ಕೆ ಸಾಧ್ಯ? ವಿಪಕ್ಷಗಳಿಗೆ ಈ ಚುನಾವಣೆ ಗೆಲ್ಲೋದು ಬಹಳ ದೊಡ್ಡ ಸವಾಲಾಗಿದೆ. ಆಯೋಗ ಪೂರ್ತಿಯಾಗಿ ಕೇಂದ್ರ ಸರ್ಕಾರದ ಹಿಡಿತದಲ್ಲಿದೆ. ಹಾಗಾಗಿ ಚುನಾವಣೆ ಅನ್ನೋದು ಚುನಾವಣಾ ಆಯೋಗ ನಡೆಸುವಂತಹ ಚುನಾವಣೆಯಾಗಿ ಉಳಿಯೋದು ಸಾಧ್ಯವಿಲ್ಲವಾಗಿದೆ. ಎಲ್ಲಾ ಪಕ್ಷಗಳ ಸ್ಟಾರ್ ಪ್ರಚಾರಕರಿಗೂ ಗೈಡ್ಲೈನ್ ವಿಚಾರದ ಬಗ್ಗೆ ಕೂಡ ಆಯೋಗ ಹೇಳ್ತಾ ಇದೆ. ಆದ್ರೆ ಕ್ರಮ ಕೈಗೊಳ್ಳುವಾಗ ಮಾತ್ರ ಅದು ಯಾವ ಪಕ್ಷ ಅನ್ನೋದ್ರ ಮೇಲೆ ನಿರ್ಧಾರ ಆಗ್ಲಿದೆ ಅಲ್ವಾ? ಸುಳ್ಳು ಇತಿಹಾಸ ಹೇಳುವವರ ವಿಚಾರದಲ್ಲಿ ಏನ್ ಕ್ರಮ ಕೈಗೊಳ್ಳಲಾಗುತ್ತೆ? ಕರ್ನಾಟಕದಲ್ಲಿ ಭಗತ್ ಸಿಂಗ್ ಅವರ ವಿಚಾರವಾಗಿ ಮೋದಿ ತಪ್ಪು ಮಾಹಿತಿಯನ್ನ ಕೊಟ್ಟಾಗ ಅದ್ರ ಬಗ್ಗೆ ಏನ್ ಮಾಡ್ಲಾಯ್ತು? ಇವತ್ತಿನವರೆಗೂ ಗೊತ್ತಿಲ್ಲ. ದಿಲ್ಲಿ ವಿಧಾನಸಭೆ ಚುನಾವಣೆಯಲ್ಲಿ ಅನುರಾಗ್ ಠಾಕೂರ್ ಪ್ರಚೋದನಕಾರಿ ಭಾಷಣದ ಬಗ್ಗೆ ಕೇಸ್ ಆಯ್ತೆ ಹೊರತು ಅಂತಿಮ ತೀರ್ಮಾನ ಬರಲೇ ಇಲ್ಲ. ಚುನಾವಣಾ ಪ್ರಚಾರದಲ್ಲಿ ಹುತಾತ್ಮ ಸೈನಿಕರ ಹೆಸರಲ್ಲಿ ಮತಯಾಚಿಸಿದ್ರು ಪ್ರಧಾನಿ ಮೋದಿ ಅವರು. ಆದ್ರೆ ಅಷ್ಟು ದೊಡ್ಡ ಉಲ್ಲಂಘನೆಗೆ ಅವ್ರ ಮೇಲೆ ಕ್ರಮ ಆಯ್ತಾ? ಅಂದ್ರೆ ಆಯೋಗ ಹೇಳುವ ಈ ಗೈಡ್ಲೈನ್ಸ್ ವಿಪಕ್ಷಗಳಿಗೆ ಮಾತ್ರನಾ? ಸರ್ಕಾರ ಹೇಳ್ತಾ ಇರೋದು ಸತ್ಯ ಅಂತ ಚುನಾವಣಾ ಆಯೋಗ ನಂಬುತ್ತೋ ಅಥವಾ ವಿಪಕ್ಷಗಳ ಪ್ರಶ್ನೆಗಳು ಸತ್ಯ ಅಂತ ಅದು ನಂಬುತ್ತೋ? ತಪ್ಪು ಮಾಹಿತಿಗಳು ಮತ್ತು ಸುಳ್ಳು ಸುದ್ದಿಗಳ ಪೋಸ್ಟ್ಗಳನ್ನ ಸಾಮಾಜಿಕ ಜಾಲತಾಣದಿಂದ ತೆಗೆಯೋದನ್ನ ನೋಡ್ಕೊಳ್ಳೋದಿಕ್ಕೆ ಅಂತಾನೆ ಪ್ರತಿ ರಾಜ್ಯಗಳಲ್ಲಿ ಅಧಿಕಾರಿ ನೇಮಕದ ಬಗ್ಗೆ ಕೂಡ ಆಯೋಗ ಹೇಳಿದೆ. ಆದ್ರೆ ಹಿಂದಿನ ಚುನಾವಣೆಗಳ ಹೊತ್ತಿನಲ್ಲಿ ಆದದ್ದೇನು? ಅಲ್ಲಿಯೂ ಮತ್ತೆ ಅವು ಯಾವ ಪಕ್ಷಗಳದ್ದು ಅನ್ನುವಂಥ ವಿಚಾರವೇ ಅವುಗಳ ಕುರಿತ ನಿರ್ಧಾರದ ಹಿಂದೆ ಕೆಲಸ ಮಾಡುತ್ತೆ. ಸಮಾನ ಅವಕಾಶ ಅಂತ ಆಯೋಗ ಹೇಳುವಾಗ ಅದು ನಮ್ ಕಿವಿಗೆ ಬಹಳ ಸೊಗಸಾಗಿ ಕೇಳಿಸೋದೇನೋ ನಿಜ. ಆದ್ರೆ ಪರಿಸ್ಥಿತಿ ನೋಡುವಾಗ ಗೊತ್ತಾಗುವಂಥ ವಾಸ್ತವ ಮಾತ್ರ ಬೇರೆನೇ ಆಗಿರುತ್ತೆ. ಎಲ್ಲರಿಗೂ ಸಮಾನ ಅವಕಾಶ ಸಿಗುವಂತೆ ಮಾಡ್ಬೇಕು ಮತ್ ಹಾಗ್ ಮಾಡೋದು ಚುನಾವಣಾ ಆಯೋಗದ ಬಹಳ ದೊಡ್ಡ ಕೆಲಸ ಕೂಡ ಹೌದು. ಆದ್ರೆ ಅದು ಆಗ್ತಿದೆಯಾ? ಎಲ್ಲಾ ಟಿವಿ ವಾಹಿನಿಗಳಲ್ಲಿ ಇಡೀ ದಿನ ಬಿಜೆಪಿಯ ಬಗ್ಗೆನೇ ಕವರೇಜ್. ಇಪ್ಪತ್ತು ಸುದ್ದಿಗಳು ಬಿಜೆಪಿಯದ್ದಾಗಿದ್ರೆ ಒಂದೋ ಎರಡು ಸುದ್ದಿಗಳಷ್ಟೇ ವಿಪಕ್ಷಗಳಿಗೆ ಸಂಬಂಧಿಸಿದ್ದಿರುತ್ತೆ.
ತಪ್ಪು ಮಾಡಿದ್ದಲ್ಲಿ, ತಪ್ಪು ಮಾಹಿತಿಗಳಿರುವಂತಹ ಜಾಹೀರಾತು ಪ್ರಕಟಿಸಿದಲ್ಲಿ ಸಂಪಾದಕರ ವಿರುದ್ಧ ಕೂಡ ಕ್ರಮ ಅಂತೆಲ್ಲ ಹೇಳುವಂತಹ ಆಯೋಗ ಯಾವ ವಿಚಾರದಲ್ಲಿ ಈ ಹಿಂದೆ ಕ್ರಮವನ್ನ ಕೈಗೊಳ್ಳಲಾಗಿದೆ ಅನ್ನೋದಕ್ಕೆ ಉತ್ತರ ನೀಡೋದಿಲ್ಲ. ಖಡಕ್ ಕ್ರಮಗಳ ಮಾತುಗಳೇನೋ ಸರಿ, ಆದ್ರೆ ಕ್ರಮವನ್ನೇ ತೆಗೆದುಕೊಳ್ಳದಿದ್ರೆ ಏನ್ ಬಂತು? ವಿಪಕ್ಷಗಳ ವಿಚಾರದಲ್ಲಿ ಮಾತ್ರ ವೀರಾದಿ ವೀರನಂತೆ ಆಯೋಗ ವರ್ತಿಸಿದ್ರೆ ಏನ್ ಬಂತು? ಎಲ್ಲಾ ಚಾನೆಲ್ಗಳಲ್ಲಿ ಮೋದಿ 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 ಮತ್ತವ್ರ ಭಾಷಣದ ಪ್ರಸಾರ. ವಿಪಕ್ಷಗಳ ನಾಯಕರ ಹೇಳಿಕೆಗಳಿಗೆ ಎರಡ್ ನಿಮಿಷಗಳಿಗಿಂತ ಕಡಿಮೆ ಸಮಯ. ನಿನ್ನೆ ಇಂಡಿಯಾ ಕೂಟದ ಮುಂಬೈ ಸಮಾವೇಶವನ್ನೇ ಉದಾಹರಣೆಯಾಗಿ ತೆಗೆದುಕೊಳ್ಳಿ. ಎಷ್ಟು ಚಾನೆಲ್ಗಳಲ್ಲಿ ಅದರ ನೇರ ಪ್ರಸಾರ ಬಂತು? ಅಷ್ಟು ದೊಡ್ಡ ಸಮಾವೇಶಕ್ಕೆ ಎಷ್ಟು ಕವರೇಜ್ ಸಿಕ್ತು? ಇನ್ನು ದುಡ್ಡಿನ ಹರಿವಂತೂ ಚುನಾವಣೆ ಹೊತ್ತಲ್ಲಿ ಕೋಟಿ ಕೋಟಿ. ಜಪ್ತಿ ಆಗುವಂತಹ ಅಕ್ರಮ ಹಣದ ಪ್ರಮಾಣ ಅಂತೂ ಹೆಚ್ಚುತ್ತಾನೆ ಇದೆ. ಚುನಾವಣಾ ಆಯೋಗ ಹೇಳ್ತಾ ಇರುವಂತಹ ಲೆವೆಲ್ ಪ್ಲೇಯಿಂಗ್ ಫೀಲ್ಡ್ ಹೇಗಿರಲಿದೆ ಅನ್ನೋದನ್ನ ಏಪ್ರಿಲ್ ಹತ್ತೊಂಬತ್ತರಿಂದ ಜೂನ್ ಒಂದರವರೆಗೆ ಇಡೀ ದೇಶನೇ ನೋಡ್ಲಿದೆ. ಈ ಬಾರಿಯ ವಾತಾವರಣವನ್ನ ನೋಡಿದ್ರೆ ಹಿಂದೆಂದೂ ಕಾಣದ ಮಟ್ಟಿಗೆ ಎಲ್ಲವೂ ಅಸಮವಾಗಿರಲಿದೆ. ವಿರೋಧ ಪಕ್ಷದ ಅನೇಕ ದೊಡ್ಡ ನಾಯಕರು ಜೈಲಲ್ಲಿದ್ದಾರೆ. ಪ್ರತಿಪಕ್ಷಗಳ ಬಳಿ ಹಣ ಇಲ್ಲ, ಮಾಧ್ಯಮಗಳಲ್ಲಿ ಅವುಗಳಿಗೆ ಜಾಗ ಇಲ್ಲ. ಎಲ್ಲಿ ನೋಡಿದ್ರು ಬಿಜೆಪಿ ಮತ್ತು ಪ್ರಧಾನಿಯ ಬಗ್ಗೆ ಮಾತ್ರ ಪ್ರಚಾರ ಕಾಣಿಸ್ತಾ ಇದೆ. ಈ ಅಸಮಾನತೆ ಚುನಾವಣೆಯಿಂದ ಚುನಾವಣೆಗೆ ಹೆಚ್ಚಾಗ್ತಾನೆ ಬಂದಿದೆ. ಈ ಸಲ ದೊಡ್ಡ ಮಟ್ಟದಲ್ಲಿ ಕಾಣಿಸಲಿದೆ ಅನ್ನೋದಂತೂ ಇಲ್ಲಿ ನಿಚ್ಚಳವಾಗಿದೆ. ಹೀಗಿರುವಾಗ ಲೆವೆಲ್ ಪ್ಲೇಯಿಂಗ್ ಫೀಲ್ಡ್ ಅಂತ ಚುನಾವಣಾ ಆಯೋಗ ಕೂಡ ಮೋದಿ ಸರ್ಕಾರದ ಹಾಗೆ ಮಂಕು ಬುದ್ಧಿ ಎರಚುತ್ತಾ ನಿಂತಿದೆ ಅಲ್ವೇ ಅನ್ನುವಂಥ ಅನುಮಾನ ನಮಗೆ ಕಾಡದೇ ಇರೋದಿಲ್ಲ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.